ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಸ್, ನಿನ್ನೆ ದಿನ ಕಾಂಗ್ರೆಸ್ ರಾಜಕಾರಣದ ದೃಷ್ಟಿಯಿಂದ ಹಲವು ಬೆಳವಣಿಗೆಗಳನ್ನು ಕಂಡ ದಿನ. ನಿನ್ನಿನ ದಿನ ಕಾಂಗ್ರೆಸ್ಗೆ ಬಹಳ ಮುಖ್ಯವಾಗಿತ್ತು. ಅದಕ್ಕೆ ಕಾರಣಗಳು ಹಲವು. ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆ ನಡೀತು. ಹಾಗೆಯೇ ಕಾಂಗ್ರೆಸ್ನ ಕರ್ನಾಟಕ ಉಸ್ತುವಾರಿ ರಣದೀಪ್ ಸುರ್ಜೇವಾಲಾ ಅವರು ಬಂದಿದ್ದರು. ಮ್ಯಾರಥಾನ್ ಮೀಟಿಂಗ್ಗಳು ನಡೆದವು, ಭಾಷಣಗಳು ನಡೆದವು, ಎಲ್ಲವೂ ನಡೀತು. ಒಟ್ಟಾರೆ ಇದರ ಉದ್ದೇಶ ಬಹಳ ಸ್ಪಷ್ಟವಾಗಿತ್ತು. ಅದು ಕಾಂಗ್ರೆಸ್ ಪಕ್ಷದ ಒಳಗಡೆನ ಆಂತರಿಕ ಬೇಗುದಿಯನ್ನು ಶಮನಗೊಳಿಸುವ ಯತ್ನ ಆಗಿತ್ತು. ಸೊ ಇಡೀ ಸಭೆಯಲ್ಲಿ ಪ್ರತಿಯೊಬ್ಬರೂ ಕೂಡ ತಮ್ಮ ವ್ಯಕ್ತಿತ್ವವನ್ನು ಪ್ರದರ್ಶಿಸ್ತಾ ಹೋದರು. ಒಂದು, ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಹೈಕಮಾಂಡ್ ಬಹಳ ಗಟ್ಟಿಯಾಗಿದೆ ಅನ್ನೋ ತೋರಿಸ್ಕೊಳ್ಳೋಕೆ ಹೊರಟರು. ಅದು ದುರ್ಬಲವಾಗಿದೆ, ಗಟ್ಟಿಯಾಗಿದೆ ಅನ್ನೋದನ್ನು ನೋಡ್ಬೇಕು. That is one thing. ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಕೆಲವು ಮಾರ್ಮಿಕ ಮಾತುಗಳನ್ನು ಆಡಿದ್ರು. ಡಿ ಕೆ ಶಿವಕುಮಾರ್ ಹಿಂದೆ ಬೀಳಲಿಲ್ಲ. ಅದರ ಜೊತೆಗೆ ಕಾಂಗ್ರೆಸ್ ಪಕ್ಷದ ಒಳಗೆ ಆಂತರಿಕ ಜಗಳಗಳು, ಅದನ್ನು ನಾನು ಇನ್ನೊಂದು ವಿಶ್ಲೇಷಣೆಯನ್ನು ಮಾತಾಡಬೇಕು. ಅದು ಬೆಳಗಾವಿ ರಾಜಕಾರಣ, ಲಕ್ಷ್ಮೀ ಹೆಬ್ಬಾಳ್ಕರ್ ವರ್ಸಸ್ ಸತೀಶ್ ಜಾರಕಿಹೊಳಿ, ಅದು ಕೂಡ ಇನ್ನೊಂದು ಟರ್ನ್ ತಗೊಳ್ತು. ಆ ಈ ಒಂದು ಗಲಾಟೆಯಲ್ಲಿ ಜಾರಕಿಹೊಳಿ ವರ್ಸಸ್ ಲಕ್ಷ್ಮೀ ಹೆಬ್ಬಾಳ್ಕರ್ ಗಲಾಟೆಯಲ್ಲಿ ಮಧ್ಯ ಸಿಕ್ಕಾಕೊಂಡವರು ಯಾರು ಹೇಳಿ? ಡಿ ಕೆ ಶಿವಕುಮಾರ್ ಅವರು. ಸತೀಶ್ ಜಾರಕಿಹೊಳಿ ಅವರು ಡಿ ಕೆ ಶಿವಕುಮಾರನ್ನ ಜಾಡಿಸಿದ್ರು. This a thing. ನಾನೀಗ ಫಸ್ಟ್ ಇವತ್ತು ಈಗ ಮಾತನಾಡೋದು ನಾನು ಮುಖ್ಯಮಂತ್ರಿಗಳ ನಿನ್ನ ಮಾತು, ಏನದರ ಮರ್ಮ, ಏನು ಹೇಳಿದ್ರು ಮುಖ್ಯಮಂತ್ರಿ ಸಿದ್ದರಾಮಯ್ಯ? ನಿನ್ನೆ ಮಾತನಾಡಿದ್ದು ತ್ಯಾಗದ ಬಗ್ಗೆ ಮಾತನಾಡಿದ್ರು. ಕಾಂಗ್ರೆಸ್ ಪಕ್ಷಕ್ಕೆ ಸಂಬಂಧಪಟ್ಟ ಹಾಗೆ ಸೋನಿಯಾ ಗಾಂಧಿಯವರು ತ್ಯಾಗ ಮಾಡಿದ್ದಾರೆ, ರಾಹುಲ್ ಗಾಂಧಿಯವರು ತ್ಯಾಗ ಮಾಡಿದ್ದಾರೆ, ನಾವು ತ್ಯಾಗ ಮಾಡಬೇಕಾಗಿದೆ. ಯಾವ ಉದ್ದೇಶದಿಂದ ಸಿದ್ದರಾಮಯ್ಯನವರು ಈ ಮಾತನ್ನ ಆಡಿದ್ರು ಮತ್ತು ಯಾರಿಗೆ ಯಾವ ಮೆಸೇಜನ್ನು ಕೊಟ್ಟರು ಅವರು? ಮೇಲ್ನೋಟಕ್ಕೆ ಇದು ಹಲವು ರೀತಿ ವಿಶ್ಲೇಷಿಸಬಹುದು. ನಾವು ತ್ಯಾಗ ಮಾಡಬೇಕು ಅನ್ನುವುದನ್ನ ಸಿದ್ದರಾಮಯ್ಯನವರು ತಮ್ಮ ತ್ಯಾಗದ ಬಗ್ಗೆ ಮಾತನಾಡಿದ್ರೆ, ಅಥವಾ ಬೇರೆಯವರು ಯಾರೋ ಅಧಿಕಾರ ವಂಚಿತರಿದ್ದಾರೆ ತ್ಯಾಗ ಮಾಡಬೇಕಪ್ಪಣಯ್ಯ ಕುತ್ಗ ಅಂತ ಅಂದರೆ, this is the question.
ಕರ್ನಾಟಕದ ಕಾಂಗ್ರೆಸ್ ರಾಜಕಾರಣದ ದೃಷ್ಟಿಯಿಂದ ಇದು ತುಂಬ ಮಹತ್ವದ ಒಂದು ಪ್ರಶ್ನೆಯನ್ನು ಹುಟ್ಟಾಕಿದೆ. ಸಾಧ್ಯತೆಗಳನ್ನು ನೋಡ್ತಾ ಹೋಗೋಣ. ಸಿದ್ದರಾಮಯ್ಯನವರು ತಕ್ಷಣ ತ್ಯಾಗ ಮಾಡ್ತಾರೆಯೇ? ನಾನು ಕಳೆದ ಕೆಲವು ದಿನಗಳಿಂದ ಹೇಳ್ತಾ ಇರುವಾಗ ನನಗೆ ಹಾಗೆ ಅನ್ಸಲ್ಲ. I may be wrong, I might be wrong, but I don't know. As a student of politics I will tell you, ಅಧಿಕಾರವನ್ನು ಅತಿ ಸುಲಭವಾಗಿ ತ್ಯಜಿಸುವ ವಾತಾವರಣ ಇವತ್ತಿನ ದಿನ ಇಲ್ಲ. ನೋ, ಯಾರೂ ಕೂಡ ತ್ಯಾಗಜೀವಿಗಳು, ಸಂತರು ಇವತ್ತು ರಾಜಕಾರಣದಲ್ಲಿ ಇಲ್ಲ. ಇರಬೇಕು ಅಂತ ನಾವು ಬಯಸ್ತಾ ಹೋಗ್ತೀವಿ. ಅದರಿಂದ ಸಿದ್ದರಾಮಯ್ಯನವರು ನನಗನ್ಸುವಾಗ ಅವರಿಗೆ ಅಧಿಕಾರ ಸಾಕಪ್ಪ ಅನಿಸಿದ್ರು, ಅವರು ಸುತ್ತಮುತ್ತಲು ಇರೋರು ಬಿಡಲ್ಲ. ನೀವು ಹೆದರಬೇಡಿ ಸರ್, ನಾವಿದ್ದೀವಿ ಸರ್, ಮಾರೋ ಗೋಲಿ ಸರ್, ಮುಗ್ಸೋಣ ಸರ್, ಬಿಡೋದು ಬೇಡ ಸರ್, ಏನು ಸರ್ ಡಿ ಕೆ ವ್ಯವಹಾರ ಜಾಸ್ತಿ ಆಗೋಯ್ತು ಸರ್, ಅವ್ರು ಕಟ್ ಮಾಡಬೇಕು ಸರ್, ಇದೇ ರೀತಿ ಮಾಡೋರು ಇರ್ತಾರೆ, ನಡೀತಾ ಇರ್ತಾರೆ. ಆದ್ದರಿಂದ ಸಿದ್ದರಾಮಯ್ಯ ಮೊದಲನೇದಾಗಿ ಈ ಸಾಧ್ಯತೆ ಕಡಿಮೆ. ತಮ್ಮ ತ್ಯಾಗದ ಬಗ್ಗೆ ಅವ್ರು ಮಾತನಾಡಿಲ್ಲ. ತಮ್ಮ ತ್ಯಾಗದ ಬಗ್ಗೆ ಅವ್ರು ಮಾತನಾಡೋದಿದ್ರೆ ಬೇರೆ ರೀತಿ ಮಾತನಾಡಬೇಕಾಗಿತ್ತು. ಇಲ್ಲ. ಹಾಗಿದ್ರೆ ಯಾರು ತ್ಯಾಗದ ಬಗ್ಗೆ ಮಾತನಾಡಿದ್ರು ಅವರು? ಸೊ ಉಳಿದ ಶಾಸಕರದ್ದು ಏನು ಒತ್ತಡ ಇದೆ, ಆ ಶಾಸಕರಿಗೆ ತ್ಯಾಗದ ಬಗ್ಗೆ ಮಾತನಾಡಿದ್ರೆ ಹಲವು ರೀತಿಯ ಒತ್ತಡಗಳು ಶಾಸಕರಿಂದ ಇದೆ. ಒಂದು ಕಾಂಗ್ರೆ ಕಾಂಗ್ರೆಸ್ ಪಕ್ಷದ ಯು ಸಿ ಒಳ ರಾಜಕಾರಣ ಹಾಗೂ ಸರ್ಕಾರದಲ್ಲಿ ಸರ್ಕಾರದಲ್ಲಿ ತಮಗೆ ಬರಬೇಕಾದ ಅನುದಾನ ಬಂದಿಲ್ಲ ಅನ್ನುವ ದುಃಖ ಇದೆ ಅವರಿಗೆ. ಅನುದಾನ ಬರದೇ ಇದ್ದರೆ ನಿಮಗೆ ಪರ್ಸೆಂಟೇಜ್ ಬರಲ್ಲ, ಶಾಸಕರ ಕಷ್ಟ. ಒಂದು ಐನೂರು ಕೋಟಿ ಸಾವಿರ ಕೋಟಿ ಅನುದಾನ ಬಂದರೆ ನೀವು ಕನಿಷ್ಠ ನಲವತ್ತು ಪರ್ಸೆಂಟ್ ಅಂತಾರೆ, ಅರವತ್ತು ಅಂತಾರೆ ಬಿ ಜೆ ಪಿಯವರು, ಗೊತ್ತಿಲ್ಲ. ಎವರೇಜ್ ತಗೊಳ್ಳೋಣ, ನಲವತ್ತು ಅಲ್ಲ ಅರವತ್ತು ಬೇಡ, ಐವತ್ತು ಪರ್ಸೆಂಟ್ ಅಂದ್ಕೊಳ್ಳೋಣ. ಐವತ್ತು ಪರ್ಸೆಂಟ್ ಕಮಿಷನ್ ಆದ್ರೂ ನಿಮ್ಗೆ ಇನ್ನೂರು ಕೋಟಿ ಬಂದರೆ ನೂರು ಕೋಟಿ ಬಿತ್ತಲ್ರಿ ಕಿಸೆಗೆ, ಮಾರಗೋಲಿ. ಆದ್ದರಿಂದ ಶಾಸಕರಿಗೆಲ್ಲ ಬೇಸರ ಇದ್ದೇ ಇದೆ. ಯಾಕಂದರೆ ಈ ಗ್ಯಾರಂಟಿ ಮಾಡಿಬಿಟ್ಟು ಯಾವನಿಗೆ ಬೇಕಾ ಗ್ಯಾರಂಟಿ? ಗ್ಯಾರಂಟಿ ಸಾಮಾನ್ಯ ಜನರಿಗೆ ತಲುಪುತ್ತೆ, ನಮ್ಮ ಕಿಸೆಗೆ ಜನರಿಗೆ ನೀವು ಗ್ಯಾರಂಟಿ ಕೊಟ್ಬಿಟ್ಟು ಜನ ಸಂತೋಷದಲ್ಲಿ ಇರ್ಬೋದಪ್ಪ. ಬಸ್ನಲ್ಲಿ ಓಡಾಡ ಹೆಣ್ಮಕ್ಳು ಖುಷಿಯಿಂದ ಓಡಾಡ್ಬೋದು, ಎಲ್ಲ ಮಾಡ್ಬೋದು, ಎಲೆಕ್ಟ್ರಿಸಿಟಿ ಬಿಲ್ ಇಲ್ಲ, ಸಂತೋಷ. ನಮ್ಮ ಕಿಸಿಗೆ ಏನು ಮಾಡೋಣ, ನೂರಾರು ಕೋಟಿ ಖರ್ಚು ಮಾಡಿ ಬಂದಿಲ್ವ ನಾವು, ನಮಗೆ ಬರೆದಿದ್ದಾರೆ. ಇಂಥ ಒಂದು ಮನಸ್ಸಿದೆ. ಅವ್ರ ಹತ್ರ ತ್ಯಾಗದ ಮಾತನಾಡಿದ್ರು ಸಿದ್ದರಾಮಯ್ಯ. ಎಲ್ಲರೂ ಕಾಂಗ್ರೆಸ್ ಪಕ್ಷದಲ್ಲಿ ತ್ಯಾಗ ಮಾಡಿದ್ದಾರೆ, ನೀವು ತ್ಯಾಗ ಮಾಡಿ ಅಂತಂದ್ರ ಗೊತ್ತಿಲ್ಲ. ಅಥವಾ ಇದು ಡಿ ಕೆ ಶಿವಕುಮಾರ್ ಅವರಿಗೆ ಕೊಟ್ಟ ಸೂಚನೆಯ?
ನಿಮ್ಗೆ ಹಾಗನ್ಸಲ್ವಾ? ಎಸ್ ನೋಡಿ, ತ್ಯಾಗ ಮಾಡ ಅಂದರೆ ನೀವು ತ್ಯಾಗ ಮಾಡ್ರಿ, ಸೋನಿಯಾ ಗಾಂಧಿಯವರು ತ್ಯಾಗ ಮಾಡಿದ್ದಾರೆ, ರಾಹುಲ್ ಗಾಂಧಿಯವರು ತ್ಯಾಗ ಮಾಡಿದ್ದಾರೆ, ಡಿ ಕೆ ಶಿವಕುಮಾರ್ ನೀವು ತ್ಯಾಗ ಮಾಡಿ ಎರಡು ಸಾವಿರದ ಇಪ್ಪತ್ತೆಂಟರವರೆಗೆ ಕೂತ್ಕೊಳ್ಳಿ, ಸುಮ್ಮನಿರಿ ಅಂತಿರ್ಬೋದಾ? ಸೊ ಈ ಸಾಧ್ಯತೆ ಕಾಣ್ತಾ ಇದೆ. ಅದ್ರ ಜೊತೆಗೆ ಇದಕ್ಕೆ ಪೂರಕವಾಗಿ ಡಿ ಕೆ ಶಿವಕುಮಾರ್ ಕೂಡ ಮಾತನಾಡಿದ್ದು, ತಾವು ಪಕ್ಷದ ಶಿಸ್ತಿನ ಸಿಪಾಯಿ ಅನ್ನೋ ರೀತಿ ಅವರು ವರ್ತಿಸಿದ್ದು. ಮತ್ತೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಅವರು ಇನ್ನೊಂದಂತಾರೆ, ನಾನು ಇರ್ತೀನೋ ಬಿಡ್ತೀನೋ ಬೇರೆ ಮಾತು, ಬಟ್ ಕಾಂಗ್ರೆಸ್ will win. Car ಕಾಂಗ್ರೆಸ್ಸನ್ನು ಹೇಗೆ ಸಿ ಜಯ ಜಯದೆಡೆಗೆ ತೆಗೆದುಕೊಂಡು ಹೋಗಬೇಕು ಅನ್ನೋದು ನನಗೆ ಗೊತ್ತಿದೆ ಅನ್ನೋ ಮಾತನ್ನು ಡಿ ಕೆ ಅಂತಾರೆ. Is in a dilemma. ಅಧಿಕಾರ ಡಿ ಕೆ ಅವರಿಗೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕಿಂತ ಮೊದಲೇ ಬೇಕಾಗಿದೆಯಾ, ಅಥವಾ whether is ready for two thousand twenty eight? So this is the problem. So D K ಅವರಿಗೂ ಗೊತ್ತಿದೆ, ಪಕ್ಷದ ವರಿಷ್ಠರು ಒತ್ತಡ ಹಾಕಿ ಸೊ ಸಿದ್ದರಾಮಯ್ಯನವರಿಂದ ಇದನ್ನು ಕಿತ್ಕೊಳ್ಳೋಕ್ಕಾಗಲ್ಲ ಮುಖ್ಯಮಂತ್ರಿ ಸ್ಥಾನಮಾನ, that not possible. So ಸಿದ್ದರಾಮಯ್ಯನವರು ಭಾರತ ಕ್ರಿಕೆಟ್ ತಂಡದ ನಾಯಕನಾದ ರೋಹಿತ್ ಶರ್ಮಾ ಅಲ್ಲ, ಯಾರೋ ಬಂದುಬಿಟ್ಟು ಸಿ ಕೋಚು ಆ ಗಂಭೀರ್ ಅನ್ನುವ ಬಿ ಜೆ ಪಿ ಏಜೆಂಟ್ ಇದ್ದಾನೆ ಅವನು, ಕ್ರಿಕೆಟ್ನಲ್ಲಿ ಗೊತ್ತಿರ್ಬೋದು. ಅವ್ರು ಬಂದ್ಬಿಟ್ಟು ಇಡೀ ಇಂಡಿಯನ್ ಕ್ರಿಕೆಟ್ ಟೀಮೇ ನಾಶ ಪಡಿಸೋಗ್ಬಿಟ್ಟ. ಅಹಂಕಾರ, ದುರಹಂಕಾರ, ಇಡೀ ಅದು ಕ್ರಿಕೆಟೇ ಹೊಡ್ಸ್ಕೊಂಡು ಹೋಯ್ತು, ಕೊಚ್ಕೊಂಡು ಹೋಯ್ತು ಅಲ್ವಾ, ನಮ್ಗೆ ಗೊತ್ತಿದೆ ಅಲ್ಲ. ಸೊ ಸಿದ್ದರಾಮಯ್ಯ ಹಾಗೆ ಭಾರತ ಕ್ರಿಕೆಟ್ ತಂಡದ ನಾಯಕರಲ್ಲ, ಅವ್ರನ್ನ ಸುಲಭವಾಗಿ ನೀವು ಈ ಮ್ಯಾಚಿಗೆ ನೀವು ಬ್ಯಾಡ್ರಿ ಹೊರಗಡೆ ಹೋಗ್ರಿ ಅಂತ ಹೇಳೋಕ್ಕಾಗಲ್ಲ. Is a powerful man. So ಸಿದ್ದರಾಮಯ್ಯನವ್ರಂತ ಹ್ಯಾ ಅಂಥವ್ರನ್ನ ಹ್ಯಾಂಡಲ್ ಮಾಡೋದು ಕಾಂಗ್ರೆಸ್ ಹೈಕಮಾಂಡಿಗೆ ಈಸಿ ಅಲ್ಲ, ಸಾಧ್ಯನೇ ಇಲ್ಲ ಅವರಿಗೆ. Because is a independent man. ಮತ್ತು ಜಿ ಹುಜೂರಲ್ಲ ಸಿದ್ದರಾಮಯ್ಯ. ಸೊ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿಯ ಮನೆಯಲ್ಲೆಲ್ಲ ಬಂದು ನಿಂತು ಕಾದು ಸಿ that ಅವ್ರ ಮನೆ ಎದುರುಗಡೆ ಕಾಯ್ತಿರೋ ನಾಯಿಗಳಿಗೆ ಬಿಸ್ಕಿಟ್ ಹಾಕಿ ಅಲ್ವಾ ಅಂತ ಕರೆದ ಅದೆಲ್ಲ ಮಾಡಲ್ಲ ಅವರು. ಸೊ ಆ ಕಾರಣಕ್ಕಾಗಿ ಹೈಕಮಾಂಡ್ಗೆ ಸಿದ್ದರಾಮಯ್ಯ ಒಳಗಡೆಯಿಂದ ಅಷ್ಟು ಇಷ್ಟ ಆಗಲ್ಲ ಅವರಿಗೆ. ಆದರೆ ಹೈಕಮಾಂಡು ನಿಸ್ಸಹಾಯಕರು ಸಿದ್ದರಾಮಯ್ಯನವ್ರ ವಿಚಾರದಲ್ಲಿ ನಿಸ್ಸಹಾಯಕರು. ಯಾಕೆಂದರೆ ಸಿದ್ದರಾಮಯ್ಯನವ್ರನ್ನ ಬಿಟ್ಟು ಮೈನಸ್ ಸಿದ್ದರಾಮಯ್ಯ ಕರ್ನಾಟಕ ಕಾಂಗ್ರೆಸ್ ಗತಿ ಏನಾಗುತ್ತೆ ಅನ್ನೋದು ವೆರಿ ಬಿಗ್ ಕ್ವಶನ್. ಸೊ ಕೇವಲ ಡಿ ಕೆ ಶಿವಕುಮಾರ್ ಅವರು ಪಕ್ಷವನ್ನು ಅವರೊಬ್ಬರೇ ಗೆಲ್ಲಿಸಬಲ್ಲರ ಶಕ್ತಿ ಇದೆಯಾ? ಹೈಕಮಾಂಡ್ಗೆ ಹಾಗೂ ಅನಿಸ್ತಾ ಇಲ್ಲ. High command still believe so D K Shivakumar and Siddaramaiah ಜೊತೆಯಾಗಿ ಹೋದರೆ ಮಾತ್ರ ಕಾಂಗ್ರೆಸ್ಸಿಗೆ ಒಂದು ಶಕ್ತಿ ಅನ್ನುವ ಅರಿವು ಕಾಂಗ್ರೆಸ್ ಹೈಕಮಾಂಡ್ಗೆ ಇದೆ. ಆದ್ದರಿಂದ ಸಿದ್ದರಾಮಯ್ಯನವ್ರನ್ನ ಬೇಸರ ಪಡಿಸೋಕ್ಕಾಗಲ್ಲ ಅವರಿಗೆ. ಆದ್ದರಿಂದ ಸಿದ್ದರಾಮಯ್ಯ ಎಲ್ಲಿವರೆಗೆ ತಮ್ಮ ಕ್ಯಾಪ್ಟನ್ಸಿ ಬಿಡ್ತಾರೋ ಅಲ್ಲಿವರೆಗೆ ಕಾಯಬೇಕಾದ ಸ್ಥಿತಿ ಕಾಂಗ್ರೆಸ್ ಹೈಕಮಾಂಡ್.
ಸೊ ಅವ್ರು ಸಾಕು, ನಾನೀಗ ನಾನು ಕ್ಯಾಪ್ಟನ್ಸಿಯನ್ನು ಬಿಡ್ತೀನಿ, ಇನ್ಯಾರನ್ನು ಕ್ಯಾಪ್ಟನ್ ಮಾಡ್ಕೊಳ್ಳಿ ಅನ್ಬೋದು. ಅಥವಾ ನಾನು ಕ್ಯಾಪ್ಟನ್ಸಿ ಬಿಡಬೇಕಾದ್ರೆ ನಾನು ಹೇಳಿದವರೇ ಮುಂದಿನ ಕ್ಯಾಪ್ಟನ್ ಆಗಬೇಕು ಅಂತ ಅನ್ಬೋದು. ಸೊ ಅದರಿಂದ so it's a ticklish thing. So ಅದ್ರ ಜೊತೆಗೆ ಸುರ್ಜೇವಾಲಾ ಅವರು ಭಾಳ ಅದ್ಭುತವಾದ ಭಾಷಣಗಳನ್ನು ನಿನ್ನೆ ಹೊಡೆದ್ರು. ಆ ಭಾಷಣಗಳಲ್ಲಿ ಅವರು ಕಾಂಗ್ರೆಸ್ ಹೈಕಮಾಂಡ್ ಆಗಿದೆ, ಹೀಗಿದೆ, ನಾವು ಕ್ರಮ ಕೈಗೊಳ್ಳಲ್ಲ ಎದ್ದರಲ್ಲ, ನೀವೆಲ್ಲಾದರೂ ನಿಮ್ಮ ನಡುವೆ ಭಿನ್ನಾಭಿಪ್ರಾಯ ಇದ್ದರೆ ಬಂದು ಕೂತ್ಕೊಂಡು ಮಾತಾಡಿ ಬಗೆಹರಿಸಿ ವೇದಿಕೆಯಲ್ಲಿ ಹೊರಗೆ ಮಾತಾಡಿಕೊಡೋದು. ಇದು ಫಸ್ಟ್ ಟೈಮ್ ಏನ್ರಿ ಈ ರೀತಿ ಹೇಳಿಕೆಗಳನ್ನು ವಕ್ತಾರರು ಕೊಡೋದು. ನಾನು ಕಾಂಗ್ರೆಸ್ ರಾಜಕಾರಣವನ್ನು ಗಮನಿಸ್ತಾ ಇರುವ ಕಾಲದಿಂದ ಎಂಬತ್ತರ ದಶಕದಿಂದ ವಕ್ತಾರರು ಬಂದು ಹಿಂಗೆ ಹೆದರ್ಸೋದನ್ನು ನೋಡ್ತಾನೆ ಇದ್ದೀನಿ. ಪವರ್ಫುಲ್ ನಾಯಕರು ಕ್ಯಾರೆ ಮಾಡಲ್ಲ ಅಲ್ಲ, ದೇವರಾಜ ಅರಸು ಕ್ಯಾರೆ ಮಾಡಿಲ್ಲ, ಹೊಡ್ಸ್ಕೊಂಡು ಹೋದ್ರು, ನಂತರ ಏನಾಯಿತು ಬೇರೆ ಪಕ್ಷ ಬಿಟ್ಟರು ಹೋದ್ರು, ಕ್ಯಾರ್ ಮಾಡಿಲ್ಲ. ಈ ವಕ್ತಾರರು ಅಂದ್ರೆ ಈ ಮೂರು ಕಾಸಿನ ಜನ ಬಂದ್ಬಿಡ್ತವೆ, ಬೋರ್ಡ್ ಇಲ್ದಿರೋ ಜನ. ಈ ಸುರ್ಜೇವಾಲಾಗೆ ಹರಿಯಾಣದಲ್ಲಿ ಮಗನ್ ನಿಲ್ಸೇ ಗೆಲ್ಸೋಕ್ಕಾಗಲ್ಲ, ಮಗನ ಟಿಕೆಟ್ ಕೊಡ್ಸ್ಕೊಂಡು ಬಿದ್ದು ಹೋಗ್ಬಿಟ್ಟ. ಇವರೆಲ್ಲ ಬಿಗ್ ಬಿಗ್ ವಕ್ತಾರರುಗಳು, ಬೋರ್ಡೇ ಇಲ್ದಿರೋರು. ಆ ಜೈರಾಮ್ ರಮೇಶ್ ಮೂಲ ಕರ್ನಾಟಕದವರು ಅಂತಾರೆ, ನಂಗೆ ಗೊತ್ತಿಲ್ಲ ಅವ್ರು ಎಲ್ಲಿ ಅವರು ಅಂತ. ಡೈರೆಕ್ಟ್ ಡೈರೆಕ್ಟ್ ಇಲೆಕ್ಷನ್ ಗೆಲ್ಲ ಸ್ಟ್ರೆಂತೇ ಇಲ್ಲ ನಮ್ಮ ಮಕ್ಕಳು. ಎಲ್ಲೋ ಓಡಾಡ್ಕೊಂಡು ನಿಮ್ಮನ್ನ ಆಡ್ಕೊಂಡು ಪರ್ಸೆಂಟೇಜ್ ವ್ಯವಹಾರ ಮಾಡ್ಕೊಂಡು ಇರೋಂಥ ಜನ. ಸೊ ಇವರು ಬಂದು ಒಬ್ಬ ಜನನಾಯಕರಿಗೆ ಇನ್ನೊಬ್ಬರಿಗೆ ಸೂಚನೆ ಕೊಡೋದು, ನೀವು ಹೇಗೆ ಮಾಡಬೇಕು ಹುಷಾರು. ಸಿದ್ದರಾಮಯ್ಯನವರಾಗಲಿ ಡಿ ಕೆ ಶಿವಕುಮಾರ್ ಆಗಲಿ, ಅವ್ರು ಜನರ ನಡುವಿಂದ ಬರುವಂಥ ರಾಜಕಾರಣ ಮಾಡೋ ಅಂತ. ಅದಕ್ಕೆ ಬೋರ್ಡ್ ಇಲ್ದಿರೋ ವಕ್ತಾರರುಗಳು ಬಂದ್ಬಿಟ್ಟು ಡೆಲ್ಲಿಯಿಂದ ಡೆಲ್ಲಿಯಿಂದ ಫರ್ಮಾನನ್ನು ವಹಿಸ್ಕೊ ಬಂದ್ಬಿಟ್ಟು ಇಲ್ಲಿ ಕೂತ್ಕೊಂಡು ಉದ್ದ ಭಾಷಣ ಹೊಡೆದ್ಬಿಟ್ಟು ಪ್ರೆಸ್ನವ್ರ ಹತ್ರ ಮಾತಾಡಿ ಒಳ್ಳೆ ಹೋಟ್ಲಲ್ಲಿ ಉಳ್ಕೊಂಡು ತಿಂದು ಕುಡಿದು ಬೇರೆ ಬೇರೆ ವ್ಯವಸ್ಥೆ ಮಾಡಿಸ್ಕೊಂಡು, ಬೇರೆ ಬೇರೆ ವ್ಯವಸ್ಥೆ ಅಂದರೆ ಭಾಳ ಬೇರೆ ಬೇರೆ ವ್ಯವಸ್ಥೆಗಳಿರ್ತವೆ. ಗುಲಾಮ್ ನಬಿ ಆಜಾದ್ ಅವರು ಕರ್ನಾಟಕ ಉಸ್ತುರಿಯ ಉಸ್ತುವಾರಿ ಆದಾಗ ಹೇಳ್ತಿದ್ರು, ನನಗೆ ಗೊತ್ತಿಲ್ಲ. ಸೊ ಬಂದಾಗ ಎಲ್ಲ ವ್ಯವಸ್ಥೆ ಮಾಡ್ಬೇಕ್ರಿ ಅವರಿಗೆ, ಸಂಜೆ ಹೊತ್ತಿಗೆ ತಣ್ಣಗೂ ಮಾಡ್ಕೋಬೇಕು ಬಿಸಿನೂ ಮಾಡ್ಕೋಬೇಕು ಅಂತಿದ್ರು. ಇವ್ರು ಇದಕ್ಕೆ ಬರೋದಿಲ್ಲ. ಒಂದು ದುಡ್ಡು ಎತ್ಕೊಂಡು ಹೋಗೋದು, ಎರಡು ಬಿಸಿ ತಣ್ಣಗೆ ಬಿಸಿ, ಸಂಜೆ ಹೊತ್ತು ಬಿಸಿ ಮಾಡ್ಕೋಬೇಕು, ಬೇರೆ ಬೇರೆ ರೀತಿಯ ಬಿಸಿ, ಬೇರೆ ಬೇರೆ ರೀತಿ ಕುಡಿತ ಮಾತ್ರ ಅಲ್ಲ, ಬೇರೆ ಬೇರೆ ವ್ಯವಸ್ಥೆಗಳು, ಅದನ್ನೆಲ್ಲ ಮಾಡಿಸ್ಕೊಂಡು ಸೂಟ್ ಕೇಸ್ ಇಟ್ಕೊಂಡು ಡೆಲ್ಲಿ ವಿಮಾನ ಹತ್ಕೊಂಡು ಹೋಗ್ಬಿಟ್ಟು ಅಲ್ಲೇನೋ ಇವ್ರಿಗೆ ಇನ್ನೇನೋ ಒಂದು ಹೇಳೋದು. You see these type of politics, these type of politics I will tell you. So ಇವರಿಗೆ ನೀವು ಸಿದ್ದರಾಮಯ್ಯ ಮತ್ತು ಡಿ ಕೆ ನಡುವೆ ಭಿನ್ನಾಭಿಪ್ರಾಯ ಇದ್ದರೆ ಅದನ್ನು ಬಗೆಹರಿಸೋಕ್ಕೂ ಇವ್ರಿಗೆ ಯೋಗ್ಯತೆ ಇಲ್ಲ.
ಅಂಥವ್ರನ್ನ ಕಳಿಸ್ತಾರೆ. ಈಗ ಹೈಕಮಾಂಡ್ ಒಮ್ಮೆಲೆ ಅವ್ರು ಎಂಟ್ರಿ ತಗೋಬಾರ್ದು. ರಾಹುಲ್ ಗಾಂಧಿ ಆಗಲಿ, ಸೋನಿಯಾ ಗಾಂಧಿ ಆಗಲಿ, ಸಿ that ಅವ್ರು ಮೊದಲೇ ಮಧ್ಯಪ್ರವೇಶಿಸಿದ್ರೆ ಸಮಸ್ಯೆ ಬಗೆಹರಿದು ಹೋಗ್ಬಿಡ್ತು. ಕೂತ್ಕೊಬಿಟ್ಟು ಇಬ್ಬರನ್ನು ಕರೆದು ಬನ್ನಿ ಡೆಲ್ಲಿಗೆ ಅನ್ಬೋದು. ಡಿ ಕೆ ಮತ್ತು ಸಿದ್ದರಾಮಯ್ಯನವ್ರು ಕರೆಸ್ಬಿಟ್ಟು ನೋಡ್ಕೊಂಡ್ರೆ ಬಗೆಹರಿಸ್ಕೊಳ್ಳಿ, ಹಿಂಗೆ ಹಿಂಗೆ ಅಧಿಕಾರ ಹಂಚಿಕೆ ಏನು ಅದು ಹೇಳ್ಬೇಕು. ಅದನ್ನು ಮಾಡಲ್ಲ ಅವರು. ಈ ಚೇಲಗಳು ನಿಂತವ್ರನ್ನ ಕಳಿಸ್ತಾರೆ. ಇವ್ರು ಆರಾಮಾಗಿ ನಾಲ್ಕು ದಿವಸ ಓಡಾಡ್ಕೊಂಡು ಮಜಾ ಹುಡುಗ ಇಲ್ಲಿ ಬೆಂಗಳೂರಲ್ಲಿ ಮನೆನೂ ಮಾಡ್ಕೊಂಡಿದ್ರಪ್ಪ ಸುರ್ಜೇವಾಲ ಅನ್ಸುತ್ತೆ. ಇದು ಏನು ಕಾಂಗ್ರೆಸ್ ಮಾತ್ರ ಅಲ್ಲ, ಬಿ ಜೆ ಪಿ ಹಾಗೆ ಈ ವಕ್ತಾರರುಗಳು ಅನ್ನೋದೇನಿದೆಯಲ್ಲ, ಸಖತ್ತು ಪೋಸ್ಟ್, ಕಾಸು ಮಾಡೋಕ್ಕೆ ಮಜಾ ಉಡಾಯಿಸಕ್ಕೆ, ಬೇರೆ ಪೋಸ್ಟೇ ಇಲ್ಲ. ಕೂತ್ಕೊಂಡು ಅಟ್ಟು ಎಂಜಾಯ್ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಎದ್ದು ಹೊಂಟೋಗ್ತಾರೆ. So it is a serious thing. Anyway, ನಿನ್ನೆನ ಈ ಒಂದು ಎಲ್ಲ ಬೆಳವಣಿಗೆಗಳು ಏನಿವೆ, ಸಿ ಎಲ್ ಪಿ ಸಭೆ ಇರ್ಬೋದು, ನಂತರದ ಸಭೆ, ಅದರ ನಡುವೆ ಕೆಲವು ನಾಯಕರು ಗೈಲ ಗೈರಾಜರಾಗಿದ್ದು, ಶಾಸಕರು ಲೇಟಾಗಿ ಬಂದಿದ್ದು, ಬರದೇ ಇರೋದು, ಸೊ ಇಂಥದ್ದು ಹಲವು ಸುದ್ದಿಗಳಿವೆ. ಸೊ ಇದು ಧಿಕ್ಕಾರವೇ, ಇನ್ನೊಂದೇ ಲೇಟಾಗಿ ಬಂದಂಥ ಪರಮೇಶ್ವರ್ ಯಾಕೆ ಲೇಟಾಗಿ ಬಂದರು, ಸುರ್ಜೇವಾಲ ಭಾಷಣ ಅವ್ರು ಯಾಕೆ ಕೇಳಿಲ್ಲ, ಅದ್ರ ಜೊತೆಗೆ ನಾನು ಹೇಳಿದಾಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ವರ್ಸಸ್ ಸಾಹುಕಾರ್ ಸತೀಶ್ ಜಾರಕಿಹೊಳಿ, ಸೊ ಹೀಗೆ ಹಲವು ವಿಚಾರಗಳಿವೆ, ಅದ್ರ ಬಗ್ಗೆ ಮತ್ತೆ ನಾನು ಮಾತಾಡ್ತೀನಿ. ಎನಿವೆ, ಸಿದ್ದರಾಮಯ್ಯನವರು ನಿನ್ನೆ ಆಡಿರುವ ಮಾತೇನಿದೆ, ತ್ಯಾಗದ ಮಾತು, ಅದು ಸುಮ್ಮನೆ ಆಡಿರುವುದಲ್ಲ. That much will have to understand. ಅವರು ಎಲ್ಲರಿಗೂ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ, ಎಲ್ಲರಿಗೂ ಕೊಟ್ಟಿದ್ದಾರೆ, ಸಂದೇಶವನ್ನು ತಲುಪಿಸಿದ್ದಾರೆ, ತ್ಯಾಗ ಮಾಡಿ ಮಾಡಿ ಅಂತ. ಇದೇನಾಗುತ್ತೆ ಪರಿಣಾಮ? Let's wait and see. ಇದು ಈ ಹೊತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸೊ ಅದೇ ಮಾತು ಹೇಳಿ ಮುಗಿಸ್ತೀನಿ. ತ್ಯಾಗ ತ್ಯಾಗ ತ್ಯಾಗ, ಯಾರ ತ್ಯಾಗ ಯಾರ ಭೋಗವೋ ಗೊತ್ತಿಲ್ಲ. ಓಕೆ, ಮತ್ತೆ ಭೇಟಿ ಮಾಡೋಣ. ನಮಸ್ಕಾರ.